Hi all, welcome back to our YouTube channel. ನಾನು ಅವತ್ತು ಮೈಸೂರಿಗೆ ಹೋಗಿದ್ದೆ ಅಲ್ವಾ ಶಾಪಿಂಗ್ ಮಾಡೋದಕ್ಕೆ ಅಂತ. ಅದರದ್ದು ಇವತ್ತು ಏನೇನು ತೊಗೊಂಡೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಾನೇನು ಜಾಸ್ತಿ ಏನು ಪರ್ಚೇಸ್ ಮಾಡೋಕ್ಕೆ ಹೋಗಿರಲಿಲ್ಲ, ಸ್ವಲ್ಪ ಸ್ಯಾರಿ ತೊಗೋಬೇಕಿತ್ತು, ಅದಕ್ಕೆ ಹೋದೆ. ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಆ್ಯಂಡ್ ಪುಟ್ಟದಾಗಿ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀನಿ ನಾನು, ಯಾಕೆಂದರೆ ನೆಕ್ಸ್ಟ್ ಹಬ್ಬ ನಾಳೆ ಅಂತ ಸ್ವಲ್ಪ ಮಾಡ್ಕೊಂಡ್ರಾಯ್ತು ಅಂತ. ಇದು ಬಂದುಬಿಟ್ಟು ಫಸ್ಟು ಸ್ಯಾರಿ ದೇವರಿಗೆ ಉಡ್ಸೋದಕ್ಕೆ ಅಂತ ತೊಗೊಂಡಿರೋದು ಲಕ್ಷ್ಮಿಗೆ. ಆ್ಯಂಡ್ ನೋಡ್ತಾ ಇರ್ಬೋದು ಕಲರ್ ಕಾಂಬಿನೇಷನ್ ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ ಇದು. ಅದಕ್ಕೋಸ್ಕರ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿಗೆ ಉಡ್ಸೋಕ್ಕೆ ಅಂತ ಈ ಸೀರೆ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದ್ರ ಪ್ರೈಸ್ ಬಂದುಬಿಟ್ಟು ಸೆವೆನ್ ಫಿಫ್ಟಿ ರುಪೀಸ್. ಆ್ಯಂಡ್ ತುಂಬ ಚೆನ್ನಾಗಿದೆ, ನನಗೆ ಕೊಡ್ಬೋದು ಅನಿಸ್ತು, ಓಕೆ ಅಂದ್ಬಿಟ್ಟು ತೊಗೊಂಡೆ. ಇದು ಬಂದುಬಿಟ್ಟು ನಮ್ಮ ಅತ್ತೆಗೆ ತೊಗೊಂಡಿರೋಂಥ ಸ್ಯಾರಿ. ಇದು ಬಂದ್ಬಿಟ್ಟು ಪಿಂಕ್ ಆ್ಯಂಡ್ ಗ್ರೀನ್ ಮಿಕ್ಸಲ್ಲಿದೆ. ನನಗೆ ಕಲರ್ ಕಾಂಬಿನೇಷನ್ ಫಸ್ಟಾಗಿ ಇಷ್ಟ ಆಯಿತು. ಅವ್ರ ಹತ್ರನೂ ಕೂಡ ಈ ಕಲರ್ ಇರಲಿಲ್ಲ, ಸೊ ತೊಗೊಂಡೆ. ಇದ್ರ ಪ್ರೈಸ್ ಬಂದ್ಬಿಟ್ಟು ಸೆವೆನ್ ಹಂಡ್ರೆಡ್ ರುಪೀಸ್. ನಾನು ನಮ್ಮ ಅಮ್ಮನಿಗೊಂದು ಸ್ಯಾರಿನ ಕೊಡಿಸಿದ್ದೀನಿ. ಅದು ಬಂದ್ಬಿಟ್ಟು ಬ್ಲೂ ಕಲರು, ಅದು ಕೂಡ ಚೆನ್ನಾಗಿದೆ. ಬಟ್ ಅದು ಸ್ವಲ್ಪ ವರ್ಕ್ ಆ್ಯಂಡ್ ಫ್ಯಾನ್ಸಿಲಿದೆ. ಸೊ ಅದನ್ನು ನನ್ನ ಅಮ್ಮನಿಗೆ ಅಲ್ಲೇ ಕೊಟ್ಟು ಬಂದೆ. ಅದಾದಮೇಲೆ ನಾನು ನೆಕ್ಸ್ಟು ಮನ್ವಿತ್ಗೆ ರೆಡ್ ಕಲರ್ದು ಟೀ ಶರ್ಟ್ ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಿ ಹಳೆ ವಿಡಿಯೋದಲ್ಲಿ. ಅವ್ನ ಸ್ಕೂಲಲ್ಲೇ ರೆಡ್ಡೇ ಇದ್ದಿದ್ದರಿಂದ ನಾನು ಅವನಿಗೆ ರೆಡ್ ಟೀ ಶರ್ಟ್ನ ತೊಗೊಂಡೆ. ಅವನ ಹತ್ರ ಯಾವುದೂ ಕೂಡ ರೆಡ್ ಟೀ ಶರ್ಟ್ ಆಗಲಿ ಇರ್ಬೋದು, ರೆಡ್ ಶರ್ಟ್ ಆಗಿರ್ಬೋದು ಇರಲಿಲ್ಲ. ಸೊ ಇರಲಿ ಅಂತ ಅಂದ್ಬಿಟ್ಟು ನಾನೊಂದು ತೊಗೊಂಡೆ. ಇದ್ರ ಪ್ರೈಸು ಫೋರ್ ಫಿಫ್ಟಿ ರುಪೀಸು. ನನಗೆ ಡಿಸ್ಕೌಂಟಲ್ಲಿ ತ್ರೀ ಹಂಡ್ರೆಡ್ಗೆ ಸಿಕ್ತು. ಆ್ಯಂಡ್ ತುಂಬ ಚೆನ್ನಾಗಿದೆ ಕೂಡ ಬಟ್ಟೆ. ಅದಾದಮೇಲೆ ಫ್ರೆಂಡ್ಸ್ ನಾನು ತೊಗೊಂಡಿದ್ದು black T shirt, collar T shirt and ಒಂದು ಜೀನ್ಸ್ ಶಾರ್ಟ್ಸ್ ತೊಗೊಂಡೆ ಅವನಿಗೆ. ಯಾಕೆ ಅಂತ ಹೇಳಿದ್ರೆ ಅವನ ಹತ್ರ ತುಂಬ ಅಂದರೆ ತುಂಬ ಬಟ್ಟೆಗಳಿದ್ದಾವೆ, ತುಂಬ ಜೀನ್ಸ್ ಪ್ಯಾಂಟ್ಸ್ ಶರ್ಟ್ಸ್ಗಳೇ ಜಾಸ್ತಿ ಇದೆ ಅವನ ಹತ್ರ. ಮತ್ತು ನನಗೆ ಅವನಿಗೆ ಮತ್ತೆ ಬಟ್ಟೆ ಪರ್ಚೇಸ್ ಮಾಡೋದೇನು ಇಷ್ಟ ಇರಲಿಲ್ಲ. ಬಟ್ ಅಮ್ಮ ಪ್ರತಿಯೊಂದು ಹಬ್ಬಕ್ಕೂ ಕೊಡಿಸೋದ್ರಿಂದ ತಗೋ ತಗೋ ಅಂತ ಫೋರ್ಸ್ ಮಾಡಿದ್ರು. ಇರಲಿ ಅಂದ್ಬಿಟ್ಟು ನಾನು ಸಿಂಪಲ್ಲಾಗೇ ಅವನಿಗೆ ತೊಗೊಂಡೆ. ಯಾಕಂದರೆ ಎವ್ರಿ ಡೇ ಅವನಿಗೆ ಕ ಯೂನಿಫಾರ್ಮ್ ಇರೋದ್ರಿಂದ ಸ್ಯಾಟರ್ಡೆ ಮಾತ್ರ ಕಲರ್ ಡ್ರೆಸ್, ಅದಕ್ಕೋಸ್ಕರ ಇರಲಿ ಅಂತ ಹೇಳ್ಬಿಟ್ಟು ನಾನು ಜಸ್ಟ್ ಸಿಂಪಲ್ಲಾಗಿ ಒಂದು ಜೀನ್ಸ್ ಶಾರ್ಟ್ಸ್ ಶಾರ್ಟ್ಸ್ ಹಾಗೆ ಒಂದು ಬ್ಲ್ಯಾಕ್ ಕಲರ್ಡ್ ಕಾಲರ್ ಟೀ ಶರ್ಟ್ನ ತೊಗೊಂಡೆ. ಆ್ಯಂಡ್ ಇದ್ರ ಪ್ರೈಸ್ ಬಂದುಬಿಟ್ಟು ಸಿಕ್ಸ್ ಫಿಫ್ಟಿ, ಫಿಫ್ಟಿ ರುಪೀಸ್ ಡಿಸ್ಕೌಂಟಾಗಿ ಸಿಕ್ಸ್ ಹಂಡ್ರೆಡ್ಗೆಲ್ಲ ಸಿಕ್ತು ನನಗೆ. ಅದಾದಮೇಲೆ ನಾನು ಮೇನ್ ಮೈಸೂರಿಗೆ ಹೋಗಿದ್ದ ರೀಸನ್ನೇ ಇದಕ್ಕೆ. ನನ್ನ ಹತ್ರ ಯೆಲ್ಲೋ ಕಲರ್ ಇತ್ತು ಪೇಸು, ಬಟ್ ಅದು ತುಂಬ ವರ್ಷದಿಂದ ಯೂಸ್ ಮಾಡ್ತಾಯಿದ್ದೆ. ಈ ಸರಿ ಸ್ವಲ್ಪ ಚೇಂಜಸ್ ಮಾಡೋಣ ಅಂತ ಅಂದ್ಕೊಂಡು ಇದನ್ನು ತೊಗೋಬೇಕು ಅನ್ನೋದು ತುಂಬ ದಿನದಿಂದ ಆಸೆ ಇತ್ತು. ಸೊ ಫೈನಲಿ ಇದನ್ನು ತೊಗೊಳಕ್ಕೆ ಅಂತಲೇ ನಾನು ಮೈಸೂರಿಗೆ ಹೋಗಿದ್ದು, ಹಾಗೆ ತೊಗೊಂಡು ಬಂದೆ. ಇದ್ರದ್ದು ಕೂಡ ನಾನು ಅಲಂಕಾರ ಮಾಡಿದಾಗ ತೋರಿಸ್ತೀನಿ ಯಾವ ಥರ ಮಾಡ್ಬೋದು ಫೇಸ್ಗೆ ಅಂತ. ಅದಾದಮೇಲೆ ಸ್ವಲ್ಪ ನೈಲ್ ಪಾಲಿಷ್ ಬೇಕಿತ್ತು ನನಗೆ, ಅದಕ್ಕೋಸ್ಕರ ಎರಡು ಮೆರೂನ್ ಹಾಗೆ ಒಂದು ಪರ್ಪಲ್ ಕಲರ್ ನೈಲ್ ಪಾಲಿಷ ತೊಗೊಂಡೆ. ಇದು ಬಂದುಬಿಟ್ಟು ನಾನು ಡೈಲಿ ಯೂಸ್ ಮಾಡುವಂಥ ವೈಟ್ ಟೋನ್ ಕ್ರೀಮ್.
ಸ್ವಲ್ಪ ಸ್ಟಿಕ್ಕರ್ಸ್ ಪ್ಯಾಕೆಟ್ನ ತೊಗೊಂಡೆ. ಇನ್ನೂ ತೊಗೋಬೇಕಿತ್ತು, ಬಟ್ ನಂಗೆ ಟೈಮ್ ಇರಲಿಲ್ಲ, ವಾಪಸ್ ಬರಬೇಕಿತ್ತು. ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ತೊಗೊಂಡು ಬಂದೆ. ಹಬ್ಬ ನಾಳೆ ಅಂತ ಹೋಗಿ ನಾನು ತೊಗೋತೀನಿ ಕೆ ಆರ್ ನಗರದಲ್ಲಿ. ಸೊ ಅದಾದಮೇಲೆ ಒಂದು ಜೊತೆ ಸ್ಲಿಪ್ಪರ್ನ ತೊಗೊಂಡೆ. ನನ್ನ ಹತ್ರ ಶೂಸ್ ಜಾಸ್ತಿ ಇದೆ, ಸ್ಲಿಪ್ಪರ್ಸ್ ಕಮ್ಮಿನೇ. ಸೊ ಅದಕ್ಕೆ ಒಂದು ಜೊತೆ ಇರಲಿ ಅಂದ್ಬಿಟ್ಟು ತೊಗೊಂಡೆ.
ಅದಾದಮೇಲೆ ಬಂದ್ಬಿಟ್ಟು ನಾನು ಸ್ವಲ್ಪ ಕ್ಲಿಪ್ಸ್ನ ತೊಗೋಬೇಕಿತ್ತು ಅಂತ ಹೇಳ್ಬಿಟ್ಟು ಇಲ್ಲಿ ಪುಟ್ಟ ಪುಟ್ಟ ಕ್ಲಿಪ್ಸ್ ಇದೆ ನೋಡಿ, ಅದನ್ನು ಸ್ವಲ್ಪ ಶಾಪಿಂಗ್ ಮಾಡಿದೆ ಅಷ್ಟೇ ಫ್ರೆಂಡ್ಸ್.
ಅದಾದಮೇಲೆ ಬಂದುಬಿಟ್ಟು ನಾನು ಸ್ವಲ್ಪ ಪುಟ್ಟ ಪುಟ್ಟ ಕ್ಲಿಪ್ಸ್ಗಳು ಬೇಕಿತ್ತು, ಅದನ್ನು ಕೂಡ ಬೈ ಮಾಡಿದೆ. ಹಾಗೆ ಸ್ವಲ್ಪ ಪೂಜಾ ಐಟಮ್ಸ್ನು ತೊಗೊಂಡೆ, ಅದನ್ನೇನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ.
ನಾನು ಜಾಸ್ತಿ ಏನು ಶಾಪಿಂಗ್ ಮಾಡೋಕ್ಕೆ ಹೋಗಲಿಲ್ಲ ಈ ಸರಿ.
ಸೊ ಫ್ರೆಂಡ್ಸ್, ಇನ್ನೂ ಶಾಪಿಂಗ್ ಇದೆ. ಅಂದರೆ ಶಾಪಿಂಗ್ ಅಂದರೆ ಇನ್ನೇನು ಬಟ್ಟೆ ಶಾಪಿಂಗ್ ಏನಿಲ್ಲ, ಜಸ್ಟ್ ಪೂಜಾ ಐಟಮ್ಸು ಮತ್ತು ಫ್ರೂಟ್ಸ್ ಆಗಿರ್ಬೋದು, ಮತ್ತು ಮನೆಗೆ ಸ್ವಲ್ಪ ಸಾಮಾನು, ಹಾಗೆ
ಯಾಕೆ ಅಂತ ಅಂದರೆ ಆಲ್ರೆಡಿ ಮನೇಲಿ ಒಂದು ಸ್ಯಾರಿ ಇತ್ತು. ಅದನ್ನು ನಾನು ನನ್ನ ಚಿಕ್ಕತ್ತೆ ಲಾಸ್ಟ್ ಇಯರ್ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕೊಟ್ಟಿದ್ರು. ಬಟ್ ನಾನು ಅದನ್ನು ವೇರ್ ಮಾಡಿರಲಿಲ್ಲ.
ಸ್ವಲ್ಪ ಐಟಮ್ಸ್ನ ತೊಗೋಬೇಕು, ಹೂವು ಎಲ್ಲ.
ಬಟ್ ಏನು ಬೇಡ, ಅದೇ ಸ್ಯಾರಿನ ಉಡ್ಸೋದು, ಬೇರೆ ತಗೊಳ್ಳೋಣ ಅಂದ್ಬಿಟ್ಟು ಮೈಸೂರಿಗೆ ಹೋದೆ.
ಅದನ್ನೆಲ್ಲ ನನ್ನ ಹಬ್ಬ ನಾಳೆ ಅಂತ ನನ್ನ ಹಸ್ಬೆಂಡ್ ಜೊತೆ ಇಲ್ಲೇ ಕೆ ಆರ್ ನಗರಕ್ಕೆ ಹೋಗಿ ತೊಗೋತೀನಿ.
ಯಾಕಂದರೆ ನನಗೆ ಕೆ ಆರ್ ನಗರದಲ್ಲಿ ಕಲೆಕ್ಷನ್ಸ್ ಇಷ್ಟ ಆಗೋಲ್ಲ ಅಷ್ಟೊಂದು.
ಸೊ ಈ ವಿಡಿಯೋ ಇಷ್ಟೇ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ.
ಸೊ ಮೈಸೂರಿಗೆ ಹೋಗಿ ಜಸ್ಟ್ ಅಮ್ಮನಿಗೊಂದು ಸ್ಯಾರಿ ಸೇರಿಸಿ ಒಂದು ಮೂರು ಸ್ಯಾರಿನ ಪರ್ಚೇಸ್ ಮಾಡಿದ್ವಿ.
ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ.
ಹಾಗೆಯೇ ವರಮಹಾಲಕ್ಷ್ಮಿದು ಪೇಸ್, ಹಾಗೆ ಸ್ವಲ್ಪ ಬ್ಯಾಂಗಲ್ ಸ್ಟೋರಲ್ಲಿ ಶಾಪಿಂಗ್ ಇನ್ನೂ ತುಂಬ ಮಾಡೋದಿತ್ತು.
ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ.
ನನಗೆ ಟೈಮ್ ಇರಲಿಲ್ಲ, ನಾನು ರಿಟರ್ನ್ ಬರಬೇಕಿತ್ತು ಊರಿಗೆ ವಾಪಸ್ಸು. ಸೊ ಅದರಿಂದ ಸ್ವಲ್ಪ ಮಾಡಿಕೊಂಡೆ.
ಆ್ಯಂಡ್ ನೆಕ್ಸ್ಟು ನೋಡೋಣ, ವರ್ವ ವರಮಹಾಲಕ್ಷ್ಮಿ ಹಬ್ಬಕ್ಕೆ ರಿಲೇಟೆಡ್ ಆಗೋ ಥರ ಯಾವ್ದಾದ್ರು ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ ನಾನು.
ಹಬ್ಬ ಹತ್ತತ್ರ ನನ್ನ ಹಸ್ಬೆಂಡ್ ಜೊತೆ ಇಲ್ಲೇ ಕೆ ಆರ್ ನಗರದಲ್ಲಿ ಇನ್ನೊಂದು ಸ್ವಲ್ಪ ಶಾಪಿಂಗ್ ಇದೆ, ಅದನ್ನು ಮುಗಿಸೋಣ, ಇವಾಗ ಇಷ್ಟು ಸಾಕು ಅಂದ್ಬಿಟ್ಟು ಬೇಗನೆ ಬಂದುಬಿಟ್ವಿ.
ಸ್ವಲ್ಪ ಮನ್ವಿತ್ಗೆ ಜ್ವರ ಇರೋದ್ರಿಂದ ಎಷ್ಟು ಸಾಧ್ಯವೋ ಅಷ್ಟು ವೀಡಿಯೋನ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ.
ಸೊ ನನಗೆ ಅಂತೂ ನಾನು ಏನೂ ತೊಗೊಳ್ಳಿಲ್ಲ, ಯಾಕೆಂದರೆ ನನ್ನ ಹತ್ರ ತುಂಬ ಬಟ್ಟೆ ಯೂಸ್ ಮಾಡದೇ ಇರೋ ಬಟ್ಟೆಗಳೇ ಹೊಸವು ಜಾಸ್ತಿ ಇದ್ದಾವೆ. ಸೊ ಅದನ್ನೇ ಯಾವುದೋ ಒಂದು ಹಾಕೊಂಡ್ರೆ ಆಯಿತು ಅಂದ್ಕೊಂಡು ನಾನು ಬಂದುಬಿಟ್ಟೆ.
ಆದರೆ ಡೆಫಿನೆಟ್ಲಿ ಹೆಚ್ಚೆಚ್ಚು ವೀಡಿಯೋನ ಮಾಡಿ ಹಾಕ್ತೀನಿ.
ಇಷ್ಟೇ ಫ್ರೆಂಡ್ಸ್ ನನ್ನ ಶಾಪಿಂಗ್ ಮೈಸೂರಲ್ಲಿ ಮಾಡಿದ್ದು.
ನನಗೆ ದಿನ ಬಂದುಬಿಟ್ಟು ಎರಡು ಎರಡೆರಡು ವೀಡಿಯೋನ ಅಪ್ಲೋಡ್ ಮಾಡಬೇಕು ಅನ್ನೋದು ತಲೆಯಲ್ಲಿದೆ, ಬಟ್ ನನಗೆ ಟೈಮು ಆಗ್ತಾಯಿಲ್ಲ, ಮತ್ತು ಅದು ಎಡಿಟಿಂಗ್ ಮಾಡಬೇಕು.
ಇನ್ನು ನೆಕ್ಸ್ಟು ಫ್ರೂಟ್ಸು, ಹೂಗಳು, ಪೂಜೆ ಸಾಮಾನೆಲ್ಲ ನಾವು ಇಲ್ಲೇ ಕೆ ಆರ್ ನಗರದ ಹತ್ರನೇ ತಗೊಳ್ತೀವಿ. ಸೊ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಅದಲ್ಲದೆ ನನ್ನ ಮಗನಿಗೂ ಕೂಡ ಜ್ವರ ಇರೋದ್ರಿಂದ ಅವನ್ನೂ ನೋಡ್ಕೋಬೇಕು.
ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆ, ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ.
ಸೊ ಅದರಿಂದ ನನಗೆ ಸ್ವಲ್ಪ
ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ನ ನೋಡಿ.
ವಿಡಿಯೋ ಮಾಡೋದಕ್ಕೂ ಆಗ್ತಾಯಿಲ್ಲ, ಎಡಿಟಿಂಗ್ ಕೆಲಸನೂ ಆಗ್ತಾಯಿಲ್ಲ ನನಗೆ. ನೆಕ್ಸ್ಟು ವೀಡಿಯೋದಲ್ಲಿ ನಾನು ಸಿಗ್ತೀನಿ. Thank you for watching.
Thank you for watching.